ನಮಸ್ಕಾರಗಳು. 100 ದಿನಗಳ ಓದು ಅಭಿಯಾನ. ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ, ವಡ್ಡಿನಕೊಪ್ಪ, ಶಿವಮೊಗ್ಗ.
ಎಲ್ಲರಿಗೂ ನಮಸ್ಕಾರ. ಇದು 100 ದಿನಗಳ ಓದುವ ಆಂದೋಲನ ಕಾರ್ಯಕ್ರಮ, ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ, ವಡ್ಡಿನಕೊಪ್ಪ. ಇದರಲ್ಲಿ ಮೊದಲನೆಯದಾಗಿ ಗುಂಪು 1, ಪುಸ್ತಕ ಓದುವುದು. ಸ್ವಚ್ಛತಾ ಆಂದೋಲನ ಬಗ್ಗೆ, ಸಾಧಕರ ಬಗ್ಗೆ, ಸ್ವಾತಂತ್ರ್ಯ ಹೋರಾಟಗಾರರ ಬಗ್ಗೆ ಇನ್ನಿತರ ಪುಸ್ತಕಗಳನ್ನು ಓದುವಂತಹ ಗುಂಪು. ಗುಂಪು 2ರಲ್ಲಿ ಕವನಗಳು, ಕವಿಗಳ ಕವನಗಳನ್ನು ಓದುವುದು, ಅವರೇ ಸ್ವತಃ ರಚಿಸಿದಂತಹ ಕವನಗಳನ್ನು ಓದುವುದು. ಗುಂಪು 3ನಲ್ಲಿ ಧಾರ್ಮಿಕ ಹಬ್ಬಗಳ ಪರಿಚಯ, ಐತಿಹಾಸಿಕ ಸ್ಥಳಗಳ ಪರಿಚಯವನ್ನು ಮಾಡಿಕೊಡುವಂತಹ ಗುಂಪು ಮೂರರಲ್ಲಿ ಮಾಡಿಕೊಡುವುದು. ಹಾಯ್ ಮಕ್ಕಳೇ, ನಮಸ್ತೆ. ಮಕ್ಕಳೇ, ಎಲ್ಲ ನಿಮ್ಮ ಪುಸ್ತಕಗಳನ್ನು ಓದ್ತಾ ಇದ್ದೀರಾ? ಹಾ, ನೋಡೋಣ ಹಾಗಾದ್ರೆ ಯಾವ ಪುಸ್ತಕ ಓದ್ತಾ ಇದ್ದೀರಾ, ಏನು ಅಂತ ಪರಿಚಯ ಮಾಡಿಕೊಡಿ.
ನನ್ನ ಹೆಸರು ಉಷಾ. ನಾನು ಓದುತ್ತಿರುವ ಬುಕ್ಕು ಮಹಾತ್ಮ ಗಾಂಧಿ. ಇವರನ್ನು ರಾಷ್ಟ್ರಪಿತ ಎಂದು ಕರೆಯುತ್ತಾರೆ. ಗಾಂಧಿಯವರ ಪೂರ್ಣ ಹೆಸರು ಮೋಹನ್ ದಾಸ ಕರಮಚಂದ ಗಾಂಧಿ. ಅವರ ತಂದೆಯ ಹೆಸರು ಕರಮಚಂದ. ಅವರ ತಾಯಿ ಹೆಸರು ಪುತಲಿಬಾಯಿ.
ಗುಡ್, ಚೆನ್ನಾಗಿ ಹೇಳಿದೆ ಉಷಾ.
ನನ್ನ ಹೆಸರು ಪೃಥ್ವಿ. ನಾನು ಓದುತ್ತಿರುವ ಪುಸ್ತಕ ಸ್ವಾಮಿ ವಿವೇಕಾನಂದ ವಿದ್ಯಾಭ್ಯಾಸ. ಸ್ವಾಮಿ ವಿವೇಕಾನಂದರು
ಏನು ಹೇಳಿದ್ದಾರೆ?
ಏಳಿ ಎದ್ದೇಳಿ ಗುರಿ ಮುಟ್ಟುವ ತನಕ ನಿಲ್ಲದಿರಿ ಎಂದು ಹೇಳಿದರು.
ಗುಡ್. ನಿನ್ನ ಪರಿಚಯ ಮಾಡಿಕೊಡು. ಯಾವ ಪುಸ್ತಕ ಓದ್ತಿದೀಯಾ, ಪರಿಚಯ ಮಾಡಿಕೊಡು.
ನಾನು ಓದುವ ನನ್ನ ಹೆಸರು ಮೀನಾ. ನಾನು ಎರಡನೇ ತರಗತಿ. ನಾನು ಓದೋ ಪುಸ್ತಕ ನಮ್ಮ ಭೂಮಿ ನಮ್ಮ ಪರಿಸರ. ಎಲ್ಲೆಂದರಲ್ಲಿ ಕಸ ಬಿಸಾಡಬಾರದು, ಪ್ಲಾಸ್ಟಿಕ್ಕನ್ನು ಬಳಸಬಾರದು,
ಪರಿಸರವನ್ನು
ಪರಿಸರವನ್ನು ಸ್ವಚ್ಛವಾಗಿ
ಗುಡ್.
ಇಟ್ಟುಕೊಳ್ಳಬೇಕು, ಗಿಡಗಳನ್ನು ಕೀಳಬಾರದು,
ನೆಡಬೇಕು ಅಲ್ವಾ? ಗುಡ್ ಗುಡ್, ಚೆನ್ನಾಗಿ ಹೇಳಿದೆ ಪುಟ್ಟ. ಹಾಂ.
ನಾನು ರಾಹುಲ್, ಒಂದನೇ ತರಗತಿ. ನಾನು ಹೇಳುವ ಪುಸ್ತಕ ಶಾಲಾ ಮಕ್ಕಳಿಗಾಗಿ ಆರೋಗ್ಯ ಪುಸ್ತಕ. ಬೆಳಗ್ಗೆ ಸ್ನಾನ ಮಾಡಬೇಕು, ಹಲ್ಲು ಉಜ್ಜಬೇಕು, ಹಾಲು ಕುಡಿಯಬೇಕು, ಹಣ್ಣು ತರಕಾರಿ ತಿನ್ನಬೇಕು, ಒಗ್ಗಿದ ಬಟ್ಟೆ ಹಾಕಬೇಕು.
ಶುಚಿಯಾಗಿ ಇರಬೇಕು. ಇದ್ದರೆ ನಾವು ಆರೋಗ್ಯವಾಗಿ ಇರ್ತೇವೆ ಅಲ್ವಾ? Okay, good good. ನಿನ್ನ ಪರಿಚಯ ಮಾಡಿಕೊಡು.
ನನ್ನ ಹೆಸರು ತೇಜಸ್ವಿ.
5ನೇ ತರಗತಿ ಓದುತ್ತಿದ್ದೇನೆ.
ನೀನು ಕವನಗಳ ಪುಸ್ತಕ ಇಟ್ಕೊಂಡಿದ್ಯಾ?
ನಾನು ಮಿಸ್.
ಹಾಂ, ಓದು ನೋಡೋಣ, ಯಾವ ಕವನ ಓದ್ತೀಯಾ?
ಹಲ್ಲುಗಳು. ಇದ್ದಾಗ ಹಲ್ಲುಗಳು ನಗುತ್ತಿದ್ದವು, ಬಾಯಲ್ಲಿ ಕೂತು ಅವರಿವರ ಕಂಡು ಅಪಹಾಸ್ಯಗೊಂಡು ಅಸಹ್ಯಗೊಂಡು.
ಗುಡ್, ಜಾಣೆ. ಹಲ್ಲುಗಳ ಬಗ್ಗೆ ಕವನವನ್ನು ಓದಿದೆ. ಹಾಂ, ನಿನ್ನ ಪರಿಚಯ ಮಾಡಿಕೊಡು.
ನನ್ನ ಹೆಸರು ಮಾನ್ವಿ. ನಾನು 4ನೇ ತರಗತಿ ಓದುತ್ತಿದ್ದೇನೆ. ನಾನು ಕವನ ಬರೆದು ಓದುತ್ತಿದ್ದೇನೆ.
ಗುಡ್, ಓದು.
ನಾನು ಓದುವ ಕವನ ನಮ್ಮ ಶಾಲೆ. ಶಾಲೆಗೆ ನಾವು ಹೋಗೋಣ, ಅ ಆ ಇ ಈ ಬರೆಯೋಣ, ಹಾಡನ್ನು ಹಾಡುತ್ತಾ ಕುಣಿಯೋಣ, ಜಾರು ಬಂಡಿ ಜಾರೋಣ, ಸ್ನೇಹ ಪ್ರೀತಿ ಗಳಿಸೋಣ, ಓದುತ್ತಾ ಬರೆಯುತ್ತಾ ನಲಿಯೋಣ, ಎಲ್ಲರೂ ಒಟ್ಟಾಗಿ ಬಾಳೋಣ.
ನಮ್ಮ ಶಾಲೆಯಲ್ಲಿ ಹೇಗಿರಬೇಕು ಅಂತ ಬರೆದಿದ್ಯಾ? ಗುಡ್ ಗುಡ್, ಎಲ್ಲರೂ ಒಂದು ಕ್ಲಾಪ್ಸ್ ಹಾಕಿ ಅವಳಿಗೆ. ಹಾಂ ಹಾಂ, ಈಗ ನಿನ್ನ ಪರಿಚಯ ಮಾಡಿಕೊಡು.
ನಾನು ಉಲ್ಲಾಸ್. ನಮ್ಮ ಭಾರತದಲ್ಲಿ, ಅದರಲ್ಲೂ ಕರ್ನಾಟಕದಲ್ಲಿ ಸಾಂಸ್ಕೃತಿಕವಾಗಿ, ಧಾರ್ಮಿಕವಾಗಿ ಹಲವಾರು ಹಬ್ಬಗಳನ್ನು ಆಚರಿಸುತ್ತಿದ್ದೇವೆ. ದೀಪಾವಳಿ, ಯುಗಾದಿ, ಹೋಳಿ, ಗಣೇಶ ಚತುರ್ಥಿ ಮುಂತಾದ ಹಲವಾರು ಹಬ್ಬಗಳನ್ನು ಆಚರಿಸುತ್ತಿದ್ದೇವೆ. ಸಂಕ್ರಾಂತಿಯಲ್ಲಿ ಎಳ್ಳು ಬೆಲ್ಲ ಹಂಚುತ್ತೇವೆ, ದನಕರುಗಳಿಗೆ ಕಿಚ್ಚು ಹಾಯಿಸುತ್ತೇವೆ. ಯುಗಾದಿ ಹಬ್ಬವು ಹೊಸ ವರ್ಷ ಎಂದು ಆಚರಿಸುತ್ತಾರೆ, ಬೇವು ಬೆಲ್ಲ ಹಂಚುತ್ತಾರೆ. ಹೀಗೆ ಹಬ್ಬಗಳಲ್ಲಿ ಜನರು ಒಂದಾಗುತ್ತಾರೆ.
ಗುಡ್ ಗುಡ್, ಜಾಣ. ನಿನ್ನ ಪರಿಚಯ ಮಾಡಿಕೊಡು.
ನನ್ನ ಹೆಸರು ಡಿ ಕೃಷ್ಣ, 7ನೇ ತರಗತಿ ಓದುತ್ತಿದ್ದೇನೆ. ನಾನು ಹೇಳುತ್ತಿರುವ ಐತಿಹಾಸಿಕ ಸ್ಥಳಗಳು ಮಧುಕೇಶ್ವರ ದೇವಾಲಯ, ಇದು ಬನವಾಸಿಯಲ್ಲಿ ಇದೆ. ಇದು ಚನ್ನಕೇಶ್ವರ ದೇವಾಲಯ, ಇದು ಬೇಲೂರಿನಲ್ಲಿ ಇದೆ. ಇವು ಹಂಪೆಯಲ್ಲಿ ಪ್ರಸಿದ್ಧವಾದ ಸ್ಥಳಗಳು. ದೇವಾಲಯ, ಇವು ಕಲೆಗೆ ಹೆಸರಾಗಿವೆ.
ಯಾವ ದೇವಾಲಯ ಇದೆ? ವಿರೂಪಾಕ್ಷ ದೇವಾಲಯ.
ವಿರೂಪಾಕ್ಷ ದೇವಾಲಯ, ಬಾದಾಮಿ, ಐಹೊಳೆ, ಪಟ್ಟದಕಲ್ಲು, ಬೇಲೂರು, ಹಳೆಬೀಡು ಕಲೆಗೆ ಪ್ರಸಿದ್ಧವಾದ ಸ್ಥಳಗಳಿವೆ.
ಹಾಂ
ಸ್ಥಳಗಳನ್ನು ನೋಡಲು ದೇಶ ವಿದೇಶಗಳಿಂದ ಸಾವಿರಾರು ಜನರು ಬರುತ್ತಾರೆ. ಹೀಗೆ ಕರ್ನಾಟಕದಲ್ಲಿ ಕಲೆಗೆ ಹೆಸರಾದ ಪ್ರಸಿದ್ಧ ಸ್ಥಳಗಳಿವೆ.
ಹಾಂ, ಗುಡ್, ಜಾಣ. ಕರ್ನಾಟಕದಲ್ಲಿ ಕಲೆಗೆ ಪ್ರಸಿದ್ಧವಾದಂತಹ ಹಲವಾರು ಸ್ಥಳಗಳು ಇದ್ದಾವೆ. ನಿನ್ನ ಪರಿಚಯ ಮಾಡಿಕೊಡು. ನೀನೇನು ಮಾಡ್ತೀಯಾ?
ನಾನು ಕವನ ಬರೆದಿದ್ದೇನೆ. ಕವನದ ಹೆಸರು ಮೊಲದ ಜಾಣತನ.
ನಿನ್ನ ಹೆಸರು?
ಲಾವಣ್ಯ, 6ನೇ ತರಗತಿ ಓದುತ್ತಿದ್ದೇನೆ.
ಹಾಂ, ಓದು.
ಕೊಳದ ಬಳಿ ಮೊಲದ ಹಿಂಡು, ಚುಕ್ ಚುಕ್ ನಲಿಯುತ ಹಿಂಡು. ನೀರಿನಲ್ಲಿ ನೀರು ಕುಡಿಯಲು ಆನೆಯ ದಂಡು, ಹೆದರಿ ಓಡಿದವು ಆನೆಯ ಕಂಡು, ಹೆದರಿ ಓಡಿದವು ಆನೆಯ ಕಂಡು. ಆನೆಯ ತುಳಿತಕ್ಕೆ ಕೆಲವು ಸತ್ತವು, ಮೊಲಗಳು ಸಭೆಗೆ ಸೇರಿದವು, ಒಂದು ಉಪಾಯ ಹುಡುಕಿದವು, ಒಂದು ಉಪಾಯ ಹುಡುಕಿದವು. ಆನೆಗಳು ಬರುವುದನ್ನು ನೋಡಿದವು, ಚಂದ್ರನ ಆಜ್ಞೆಯ ತಿಳಿಸಿದವು. ಸ್ನಾನ ಮಾಡುವ ಚಂದ್ರ, ತೊಂದರೆ ಕೊಡಬೇಡಿ ಎಂದವು. ಚಂದ್ರನ ಬಿಂಬವ ನೀರಲ್ಲಿ ಕಂಡವು, ನೀರಲ್ಲಿ ಕಂಡವು, ಮರಳಿ ಕಾಡಿಗೆ ಹೋದವು. ಮೊಲದ ಜಾಣತನಕ್ಕೆ ಚಪ್ಪಾಳೆ ತಟ್ಟಿದವು, ಚಪ್ಪಾಳೆ ತಟ್ಟಿ ಕುಣಿದವು.
ಹಾ, ಮೊಲದ ಜಾಣತನದ ಬಗ್ಗೆ ಪದ್ಯ ಬರ್ದಿದ್ಯಾ? ಗುಡ್. ಎಲ್ಲ ಕ್ಲಾಪ್ಸ್ ಹಾಕಿ ಅವಳಿಗೆ. ಹಾ, ನಿನ್ ಪರಿಚಯ ಮಾಡ್ಕೊಡು, ನೀ ಏನ್ ಮಾಡಿದ್ಯಾ?
ನಾನು ಶರಣ್ಯ, 7ನೇ ತರಗತಿ ಓದುತ್ತೇನೆ. ನಾನು ಹಲವಾರು ಕವನಗಳನ್ನು ಹೇಳುತ್ತೇನೆ. ಕೋಗಿಲೆ ಬಗ್ಗೆ.
ನೀನು ಸಂಗ್ರಹಿಸಿರುವಂತ ಕವನಗಳ ಇದು? ಹಾ, ಓದು ಹಾಗಾದ್ರೆ.
ಕೋಗಿಲೆ ಬಗ್ಗೆ. ಕುಹೂ ಕುಹೂ ಕೋಗಿಲೆ, ಹಾಡುವ ಕೋಗಿಲೆ ಬಾ, ಬಾರಲೆ ಕೋಗಿಲೆ ಬಾ ಬಾ, ಸುಂದರವಾಗಿ ಹಾಡುವ ಕೋಗಿಲೆ, ವಸಂತಕಾಲ ಬಂತೆ ಕೋಗಿಲೆ, ಹಾಡಲು ಕೋಗಿಲೆ ಬಾ ಬಾ, ಹಾಡಲು ಕೋಗಿಲೆ ಬಾ ಬಾ.
ಗುಡ್ ಶರಣ್ಯ, ಒಳ್ಳೆ ಪದ್ಯಗಳನ್ನ ಕವನಗಳನ್ನ ಸಂಗ್ರಹ ಮಾಡಿದ್ಯಾ. ಮಕ್ಕಳೇ, ಈ ದಿನ ನೀವು ಸ್ಥಳಗಳ ಪರಿಚಯ, ಕವನಗಳನ್ನೆಲ್ಲ ಓದಿದ್ದೀರಾ, ಪುಸ್ತಕಗಳನ್ನ ಓದಿದ್ದೀರಾ, ಚೆನ್ನಾಗಿ ಖುಷಿ ಆಯಿತು. ಇದನ್ನೇ ಮುಂದುವರಿಸಬೇಕು, ಬಿಡಬಾರ್ದು. ಮನೆಗೆ ಹೋಗಿ ಮತ್ತೆ ಪುಸ್ತಕ ಓದಬೇಕು, ಕವನಗಳನ್ನ ರಚಿಸಬೇಕು, ಓದಬೇಕು. ಗೊತ್ತಾಯ್ತಾ ಮಕ್ಕಳೇ? ಹಾ, ಎಲ್ಲ ಚೆನ್ನಾಗಿ ಭಾಗವಹಿಸಿದ್ದೀರಾ, ಧನ್ಯವಾದಗಳು ಮಕ್ಕಳೇ.